ಎಚ್ಡಿಕೆಗೆ ಕರಿಯ ಎಂದ ಜಮೀರ್ ಬೆನ್ನಿಗೆ ಡಿಕೆಶಿ. ಕುಮಾರಸ್ವಾಮಿ ಹಾಗೂ ಜಮೀರ್‌ದು ಗಳಸ್ಯ ಕಂಠಸ್ಯ. ಬೆಂಗಳೂರಲ್ಲಿ ಡಿಸಿಎಂ DK Shivakumar ಹೇಳಿಕೆ. ಪ್ರೀತಿಯಿಂದ ಕರಿಯ ಅಂತ ಹೇಳಿರಬಹುದು, ಕುಮಾರಸ್ವಾಮಿ ಮೇಲೆ ಜಮೀರ್ಗೆ ಪ್ರೀತಿ ಇರಬಹುದು, ದೂರು ಕೊಡೋಕೆ ಹೇಳಿ ಅಂತ ಡಿಸಿಎಂ ತಿರುಗೇಟು ಕೊಟ್ಟಿದ್ದಾರೆ.
ಇದು ಪರ್ಸನಲ್ ಇದು ಅವರಿಬ್ರು ಗಳಸ್ಯ ಕಂಠಸ್ಯ. ಇವ್ರದ್ದು ಒಳಗಡೆ ಏನು ಚಡ್ಡಿ ಏನಿದೆ ಅಂತ ನಾನು ನೋಡಿದ್ದೀನಿ ಅಂತ ಜಮೀರ್ ಹೇಳ್ತಾನೆ, ಅವನ್ದು ಏನು ಅಂತ ನೋಡಿದ್ದೀನಿ ಅವ್ರು ಹೇಳ್ತಾರೆ. ಅವ್ರವ್ರದ್ದು ವಿಚಾರ. ಏನ್ ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ? ಕುಮಾರಸ್ವಾಮಿ ಮಾತಾಡಕ್ಕೆ ಹೇಳಿ, ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡಕ್ಕೆ ಹೇಳಿ, ಇಲ್ಲ ಇದು ರೇಸಿಸ್ಟ್ ಆಗಿ ಇದು ಹೇಳ್ದ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ಹೇಳಿ. ಡಿಫೆಂಡ್ ಅಲ್ಲ ಇದು, ಅವ್ರವ್ರ ವಿಚಾರ, ನಾವು ಇಂಟರ್ಫಿಯರ್ ಆಗೋದು ಸರಿ ಇಲ್ಲ.
ಬಹಿರಂಗ ಸಾರ್ವಜನಿಕ ಸಮಾವೇಶದಲ್ಲಿ
ಬಿಜೆಪಿಯವರು ಬಿಜೆಪಿಯವರು ಅದನ್ನ ರಾಜಕಾರಣ ಮಾಡಕ್ ಕೊಟ್ಟವ್ರೆ. ಏನೆಲ್ಲ ಟ್ವೀಟ್ ಮಾಡ್ಬಿಟ್ಟು ಎಲ್ಲ ಮಾಡವ್ರೆ, ಅದ್ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಅವ್ರವ್ರ ಸ್ವಂತ ವಿಚಾರ. ಇವ್ರು ಅವ್ನ ಡ್ರೈವರ್ ಕೆಲಸ ಮಾಡಿದ್ರು, ಡ್ರೈವರ್ ಓನರ್ ಕೆಲಸ ಮಾಡಿದ್ನೋ ಏನೋ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದಂತ ವಿಚಾರ. ಅವ್ರವ್ರದ್ದು ಏನಾರ ಪರ್ಸನಲ್ ಇರ್ತದೆ, ಗಳಸ್ಯ ಗಂಟಸ್ಯ. ನಾನು ಕೆಲವ್ರನ್ನ ನಮ್ಮ ಹುಡುಗರು ಏ ಹೋಗಾರೋ ಬಾರೋ ಅಂತ ಇರ್ತೀನಿ.
ಬಣ್ಣದ ಬಗ್ಗೆ
ನಾನು ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರು ಸಾಬ್ರೆ ಅಂತ ಕರಿತೀನಿ, ಏ ಗೌಡ ಬಾರೋ ಇಲ್ಲಿ ಅಂತೀನಿ. ಹಾ, ಏನೋ ಕೆಲವರು ಪ್ರೀತಿಯಿಂದ ಕೆಲವರು ಕರೀತಾರಪ್ಪ, ಎಲ್ಲರ ಮೇಲೂ ಪ್ರೀತಿ ತೋರ್ಸಕ್ಕಾಗ್ತದಾ?
ಚುನಾವಣೆ ಸಮಯದಲ್ಲಿ ಅಷ್ಟು ಆಕ್ರೋಶ.
ಸೊ ಕುಮಾರಸ್ವಾಮಿ ಮೇಲೆ ಅವನ್ ಬಹಳ ಪ್ರೀತಿ, ಅವನು ಕುಳ್ಳ ಅಂತ ಕರೆದ ಅಂತ ಕರೀತಾನೆ ಅಂತ ಹೇಳ್ತಾರೆ. ಇದನ್ ರಾಜಕಾರಣನ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.